Shidlagatta ನಗರದ ಹುಲ್ಲೂರು ಪೇಟೆಯ ಪ್ರೇಮ್ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕದಂಬ ಸೈನ್ಯ ಸಂಘಟನೆಯ ವತಿಯಿಂದ ಹಮ್ಮಿಕೊಂಡಿದ್ದ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರ ಹುಟ್ಟು ಹಬ್ಬದ ಪ್ರಯುಕ್ತ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕಗಳು ಮತ್ತು ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿ ಮಕ್ಕಳಿಗೆ ಸಿಹಿ ಹಂಚಿ ಸಂಭ್ರಮಿಸಿದರು.
ನೋಡಿ, ಈ ಕಾರ್ಯಕ್ರಮ ಮಾಡ್ತಾ ಇರೋದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು 75ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಏನಿದೆ, ಅದು ನಮ್ಮ ನಾಡು ಕಂಡಂತ ಮೇರು ನಟ ಅವರು. ನಾಡು ಕಂಡಂತ ಮೇರು ನಟ ಅವರು. ಅವರ ಒಂದು ಹುಟ್ಟುಹಬ್ಬ ಆಚರಣೆ ದಿವಸ ನಾವು ಈ ಒಂದು ಶಾಲೆಯಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇರೋದು. ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡೋದಾಗ್ಲಿ, ಎಲ್ಲ ಆಗಲಿ, ಅವರ ಒಂದು ನೆನಪಿನಲ್ಲಿ, ಡಾಕ್ಟರ್ ವಿಷ್ಣುವರ್ಧನ್ ಅವರ ನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇರೋದು. ಹಾಗಾಗಿ ಅಂತ ಮೇರು ನಟರಿಗೆ ನಾವೆಲ್ಲರೂ ನಮ್ಮ ಕರ್ನಾಟಕ ರಾಜ್ಯದಿಂದ ಗೌರವ ಸಲ್ಲಿಸುವಂತ ಒಂದು ಮೇರು ನಟ ಅವರು. ಎಲ್ಲರೂ ಸಲ್ಲಿಸಬೇಕು ಅವ್ರಿಗೆ. ಒಂದು ಅವ್ರು ನಡೆದು ಬಂದ ದಾರಿ, ಚಲನಚಿತ್ರದಲ್ಲಿ ಏನು ಅವರ ಅಭಿನಯ, ಅವರ ಹಾಡುಗಾರಿಕೆ, ಅವರ ಅಭಿನಯ, ಅವರ ಡ್ಯಾನ್ಸು ಯಾವ ತರ ಇತ್ತಂದ್ರೆ, ಜನರನ್ನ ಮನರಂಜಿಸುವ ರೀತಿಯಲ್ಲಿ ಇವತ್ತು ಚಿತ್ರರಂಗದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಏರಿದಂತ ನಟ ಅಂತಂದ್ರೆ, ರಾಜ್ಕುಮಾರ್ ಬಿಟ್ಟ ಮೇಲೆ ಎರಡನೇ ಸ್ಥಾನ ಪಡೆದಿರ್ತಕ್ಕಂಥವರೇ ಡಾಕ್ಟರ್ ವಿಷ್ಣುವರ್ಧನ್ ರವರು. ಹಾಗಾಗಿ ಅವರ ನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮ ಈ ಶಾಲೆಯಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಕದಂಬ ಸೈನ್ಯ ಕನ್ನಡ ಸಂಘಟನೆ ವತಿಯಿಂದ ಈ ಒಂದು ಆಚರಣೆ ನೆರವೇರಿಸಿಕೊಡ್ಬೇಕಾಗಿ ನಾವು ಇವರ ಶಿಕ್ಷಕ
ಕೂಡಿ ಮಕ್ಕಳಿಗೆ ಉತ್ತಮವಾದ ವಿದ್ಯಾಭ್ಯಾಸಕ್ಕೆ ಎಲ್ಲ ರೀತಿ ಸಹಕಾರ ಕೊಡೋಣ. ಮಕ್ಕಳು ಓದಿದ್ರೆ, ವಿದ್ಯಾವಂತರಾದ್ರೆ ನಮ್ಮ ದೇಶ ಸಮೃದ್ಧಿಯಾಗಿರುತ್ತೆ. ಜೊತೆ ನಾನು ಮುನ್ರಾಜ್ ಸರ್ ರಿಕ್ವೆಸ್ಟ್ ಮಾಡಿದೆ, ಸರ್, ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಶಿಕ್ಷಕ ದಿನಾಚರಣೆ ಸೇರಿಸೋಣ. ಆ ಶಿಕ್ಷಕರು ಗುರುತಿಸಿದಾಗ ನಮಗೂ ತೃಪ್ತಿ ಆಗ್ತದೆ ನೋಡಿ. ಇವತ್ತು ಶಿಕ್ಷಕ ದಿನಾಚರಣೆ ಕೂಡ ಜೊತೆ ಆಚರಿಸಬೇಕು. ಎಲ್ಲರೂ ತಾಳ್ಮೆ ಸಹನೆಯಿಂದ ಇರಬೇಕು. ನಮ್ಮ ದೇಶ ತುಂಬಾ ಸಮೃದ್ಧಿಯಾಗಿದೆ, ನಾವು ಅದನ್ನ ಡ್ಯಾಮೇಜ್ ಮಾಡೋದು ಬೇಡ. ಎಲ್ಲರೂ ನಗರದ ಕಾರ್ಯಕ್ರಮ ಮಾಡೋಣ. ಮತ್ತೆ ನಮ್ಮ ಶ್ರೀನಿವಾಸ ವೆಂಕಟೇಶ್ ಅವರು ನನಗೆ ನಮ್ಮ ರಾಜ್ಯದಲ್ಲಿ ಹುಟ್ಟಿರೋದು ನಮ್ಮ ಪುಣ್ಯ. ಅವರು ಸಾಕಷ್ಟು ಸಮಸ್ಯೆಗಳು ಎದುರಿಸಿದ್ರು ಕೂಡ ಇವತ್ತು ಕರ್ನಾಟಕಕ್ಕೆ ರತ್ನ ಆಗಿದ್ದಾರೆ. ಅವ್ರು ಯಾವತ್ತೂ ನಮ್ಮ ಮನಸ್ಸಲ್ಲಿ ಶಾಶ್ವತವಾಗಿರ್ತಾರೆ, ಇದ್ದೇ ಇರ್ತಾರೆ. ಮುಂದಿನ ದಿನದಲ್ಲಿ ಯಾವುದೇ ಸರ್ಕಾರಿ ಶಾಲೆಗೆ ನಾವೆಲ್ಲರೂ ಒಟ್ಟಿಗೆ ಕೂಡಿ ಮಕ್ಕಳಿಗೆ ಉತ್ತಮವಾದ ವಿದ್ಯಾಭ್ಯಾಸಕ್ಕೆ ಎಲ್ಲ ರೀತಿ ಸಹಕಾರ ಕೊಡೋಣ. ಮಕ್ಕಳು ಓದಿದ್ರೆ, ವಿದ್ಯಾವಂತರಾದ್ರೆ ನಮ್ಮ ದೇಶ ಸಮೃದ್ಧಿಯಾಗಿರುತ್ತೆ. ಜೊತೆ ನಾನು ಮುನ್ರಾಜ್ ಸರ್ ರಿಕ್ವೆಸ್ಟ್ ಮಾಡಿದೆ, ಸರ್, ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಶಿಕ್ಷಕ ದಿನಾಚರಣೆ ಸೇರಿಸೋಣ. ಆ ಶಿಕ್ಷಕರು ಗುರುತಿಸಿದಾಗ ನಮಗೂ ತೃಪ್ತಿ ಆಗ್ತದೆ ನೋಡಿ. ಇವತ್ತು ಶಿಕ್ಷಕ ದಿನಾಚರಣೆ ಕೂಡ ಜೊತೆ ಆಚರಿಸಬೇಕು.